ಒಂದು ನಿಮಿಷ. ಒಂದು, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ, ಸಿದ್ದರಾಮಯ್ಯನವರ ಡಿ ಕೆ ಶಿವಕುಮಾರ್ ಅವರ ನೇತೃತ್ವ ಸರ್ಕಾರ ಅಧಿಕಾರಕ್ಕೆ ಬಂದಾಗಿಂದ ಒಂದು ರೀತಿ ತೊಗಲಕ್ ದರ್ಬಾರಿಂದ ಸರ್ಕಾರ ಅಧಿಕಾರ ಮಾಡ್ತಾ ಇದ್ದಾರೆ. ಇವತ್ತು ಕೆಲವು ಅಲ್ಪಸಂಖ್ಯಾತ ಗುಂಡಾಗಳು ಮೈಸೂರಿನಲ್ಲಿ ಯಾವುದೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಹಾಕಿದ್ದಕ್ಕೆ ಇಡೀ ಪೊಲೀಸ್ ಠಾಣೆಯನ್ನು ಬೆಂಕಿ ಹಚ್ಚತಕ್ಕಂಥ, ಧ್ವಂಸ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದರು. ಅಂಥ ನೀಚರನ್ನ, ದೇಶ ವಿರೋಧಿಗಳನ್ನ ಬಂಧಿಸ್ತಕ್ಕಂಥ, ಸರಿಯಾದ ರೀತಿ ಬಂಧಿಸ್ತಕ್ಕಂಥ ಕೆಲಸವನ್ನು ಮಾಡಲಿಲ್ಲ ಸರ್ಕಾರ. ನಿನ್ನೆ ದಿವಸ ರಾಜ್ಯದ ಅಧ್ಯಕ್ಷರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡೋದಕ್ಕೆ ಎಮರ್ಜೆನ್ಸಿ ಡಿಕ್ಲೇರ್ ಮಾಡಿದರು ಒಂದು ರೀತಿ. ಯಾಕೆ ತುರ್ತು ಪರಿಸ್ಥಿತಿ, ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆದ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ಹೇರ್ತಾ ಇದ್ರು, ವಾಕ್ ಸ್ವತಂತ್ರ ಇರಲಿಲ್ಲ, ಪ್ರಜಾಪ್ರಭುತ್ವನೇ ಕಗ್ಗೊಲೆ ಮಾಡಿದರು. ಅದೇ ರೀತಿ ಕರ್ನಾಟಕದಲ್ಲಿ ಇವತ್ತು ಪ್ರಜಾಪ್ರಭುತ್ವ ಕಗ್ಗೊಲೆ ಆಗಿದೆ. ಈ ಹಿಂದೆ ಮೂಡ ಮೈಸೂರು ಚಲೋ ವಾಹನದಲ್ಲಿ ರಾಜ್ಯದ ಅಧ್ಯಕ್ಷರು, ಪ್ರತಿಪಕ್ಷ ನಾಯಕರು ಹೊರಟಾಗ ಮಧ್ಯೆ ರೋಡ್ ಮಧ್ಯದಲ್ಲಿ ಬಂಧಿಸಿದರು. ನಿನ್ನೆನೂ ಸಹ ಕೋರ್ಟಿಂದ ಷರತ್ತುಬದ್ಧ ಅನುಮತಿಯನ್ನು ಪಡೆದು ಪ್ರೊಟೆಸ್ಟ್ ಮಾಡಬೇಕಾಯ್ತು. ಇದೇನು ಪ್ರಜಾತಂತ್ರ ರಾಜ್ಯನೋ, ನಾವೆಲ್ಲಿದ್ದೀವಂತ ಅನುಮಾನ ಮೂಡ್ತಾಯಿದೆ. ಇವತ್ತು ಒಂದು ಕಡೆ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ರಾಜ್ಯದಲ್ಲಿ ಕುಸಿದು ಹೋಗಿದೆ. ಹುಬ್ಬಳ್ಳಿ ಪೊಲೀಸ್ ಠಾಣೆ ಮೇಲೆ ಈ ಹಿಂದೆ ಕಲ್ಲು ತೂರಾಟ ಮಾಡೋದು ಮಾಡಿರ್ತಕ್ಕಂಥ ಮಧ್ಯದಲ್ಲಿ ವಾಪಸ್ ಪಡೆಯೋಕ್ಕೆ ಪ್ರಯತ್ನ ಮಾಡ್ತಾರೆ. ಇವರಿಗೆಲ್ಲ ಕೆಲವು ಅಲ್ಪಸಂಖ್ಯಾತ ಗುಂಡುಗಳು ಬ್ರದರ್ಸ್ಗಳಾಗ್ಬಿಡ್ತಾರೆ. ಮತ್ತು ಮೈಸೂರಿನಲ್ಲಿ ಕೆಲವು ಪುಂಡಾಟಿಕೆ ಮಾಡಿ ಪೋಕ್ಸೋ ಕೇಸ್ ಹಾಕಿದರು. ಅದನ್ನು ಸರ್ಕಾರ ಕರೆಕ್ಟ್ ಸರಿಯಾದ ರೀತಿ ಕ್ರಮ ಜರುಗಿಸ್ತಾ ಇಲ್ಲ. ನಾವು ಹೇಳ್ತಾ ಇದ್ದೀವಿ, ಕರ್ನಾಟಕ ರಾಜ್ಯದಲ್ಲಿ ಸಂಪೂರ್ಣವಾಗಿ ಆಡಳಿತ ಯಂತ್ರ ಕುಸಿದು ಹೋಗಿದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಇವರಿಗೆ ಸರ್ಕಾರ ಆಡಳಿತ ಮಾಡೋಕ್ಕೆ ನಾಲಾಯಕ್ ಇವರಲ್ಲ, ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕಂತ ಹೇಳ್ತೀವಿ. ಇಲ್ಲದೇ ಆದರೆ ರಾಜ್ಯದ ಜನ ನಿಮಗೆ ತಕ್ಕ ಪಾಠ ಕಲಿಸ್ತಾರೆ ಅಂತೇಳಿ ನಾನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ಅಲ್ಲ ಸರ್, ಎಂ ಎಸ್ ಕುಂಡ್ ಪುಂಡ್ರನ್ನ ನಿಯಂತ್ರಣ ಮಾಡೋದಕ್ಕೆ ನಿಮ್ಮ ಸರ್ಕಾರದಿಂದನೂ ಆಗಲಿಲ್ಲ, ಇವಾಗ ಇರುವಂಥ ಸರ್ಕಾರದಿಂದನೂ ಆಗಲಿಲ್ಲ.
ನಮ್ಮ ಸರ್ಕಾರ ಇದ್ದಾಗ ಏನು ಅಲ್ಲ ನೋಡಿ, ನಮ್ಮ ಸರ್ ನಮಗೇನು ವೋಟ್ ಬ್ಯಾಂಕ್ ಅಂತಲ್ಲ ನೋಡಿ, ಆಯಾ ಪ್ರಾಂತವಾರು ಈಗ ಆಂಧ್ರದಲ್ಲಿ ತೆಲುಗು, ತಮಿಳು, ತಮಿಳ್ನಾಡಲ್ಲಿ, ಮಹಾರಾಷ್ಟ್ರದಲ್ಲಿ ಮರಾಠ, ಅವರವ್ರ ರಾಜ್ಯದಲ್ಲಿ ಆಯಾ ಪ್ರಾಂತ, ಗೋವಾ ಇರ್ಬೋದು, ಪಕ್ಕದ ರಾಜ್ಯಗಳು, ಆಯಾ ರಾಜ್ಯಗಳಲ್ಲಿ ಆಯಾ ಭಾಷೆಗಳು ಮಾತಾಡ್ತಾರೆ.
ಯಾಕೆ ಸರ್ ಅವರು ವೋಟ್ ಬ್ಯಾಂಕ್ ಅಂತಂದ ಸರ್ ಅದು?
ಕರ್ನಾಟಕದಲ್ಲಿ ಕನ್ನಡ ಮಾತಾಡೋದು ಮಾತೃಭಾಷೆ. ನಾವು ಮಹಾರಾಷ್ಟ್ರಕ್ಕೆ ಹೋಗಿ ಕನ್ನಡ ಮಾತಾಡೋಕ್ಕೆ ಬರಲ್ಲ.